ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಈಗ ಎಲ್ಲಾ ಮನೆಗಳಲ್ಲೂ ಅಡುಗೆಗೆ ಗ್ಯಾಸನ್ನೇ ಬಳಸ್ತಾರೆ. ನಾವು ಗ್ಯಾಸ್ ಸಿಲಿಂಡರನ್ನ ಬಳಸುವಾಗ ತುಂಬಾ ಹುಷಾರಾಗಿರಬೇಕು. ಸಿಲಿಂಡರ್ ಸ್ಫೋಟ ಆಗಿ ಎಷ್ಟೋ ಮಂದಿ ಜೀವ ಕಳ್ಕೊಂಡಿರೋದನ್ನ ನೀವು ನೋಡಿರ್ತೀರಾ. ಹಾಗಾದ್ರೆ ಗ್ಯಾಸ್ ಲೀಕ್ ಆದಾಗ ಏನ್ ಮಾಡಬೇಕು, ಗ್ಯಾಸ್ ಲೀಕ್ ಆದಾಗ ನಮ್ಮ ಪ್ರಾಣವನ್ನ ಕಾಪಾಡ್ಕೊಳ್ಳೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ತುಂಬಾನೇ ಇಂಪಾರ್ಟೆಂಟ್ ವಿಡಿಯೋ, ಹಾಗಾಗಿ ಕಂಪ್ಲೀಟ್ ಈ ವಿಡಿಯೋವನ್ನ ನೋಡಿ. ಗ್ಯಾಸ್ ಸಿಲಿಂಡರ್ ಬಳಸುವಾಗ ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ಈ ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಿದ್ದೆ. ಈ ವಿಡಿಯೋದಲ್ಲಿ ಗ್ಯಾಸ್ ಲೀಕ್ ಆದಾಗ ಏನ್ ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ವೀಕ್ಷಕರೇ, ಗ್ಯಾಸ್ ಲೀಕ್ ಆಗಿ ಸಿಲಿಂಡರ್ ಸ್ಫೋಟ ಆದ್ರೆ ಬೆಂಕಿ ನಂದಿಸೋದು ಅಷ್ಟು ಸುಲಭ ಅಲ್ಲ. ಹಾಗಾಗಿ ನಾವು ಗ್ಯಾಸ್ ಲೀಕ್ ಆಗದ ಹಾಗೆ, ಜೊತೆಗೆ ಗ್ಯಾಸ್ ಲೀಕ್ ಆದಾಗ ಯಾವ ರೀತಿಯಾಗಿ ಮುನ್ನೆಚ್ಚರಿಕೆಯನ್ನ ವಹಿಸಲೇಬೇಕು ಅನ್ನೋದು ಈ ವಿಡಿಯೋ. ನಂಬರ್ 1, ಗ್ಯಾಸ್ ಸ್ಮೆಲ್ ಬರೋದು ನಿಮ್ಗೇನಾದ್ರೂ ಗೊತ್ತಾದ್ರೆ ತಕ್ಷಣ ನೀವು ಎಚ್ಚೆತ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಒಂದ್ ವೇಳೆ ಗ್ಯಾಸ್ ಸ್ಮೆಲ್ ಬರ್ತಾ ಇದೆ ಅಂತ ಗೊತ್ತಾದ್ರೆ ನೀವೇನಾದ್ರೂ ದೇವರ ಮನೆಯಲ್ಲಿ ದೇವರ ದೀಪ ಏನಾದ್ರೂ ಹಚ್ಚಿದ್ರೆ ತಕ್ಷಣ ಅದನ್ನ ಆಫ್ ಮಾಡಿ. ಗಂಧದ ಕಡ್ಡಿ ಹಚ್ಚಿಟ್ಟಿದ್ರೆ ಅದನ್ನೂ ಕೂಡ ಕೆಡಿಸಿ. ಒಂದ್ ವೇಳೆ ಅನಿಲ ಸೋರಿಕೆ ಆದಾಗ ದೇವರ ಮನೆಯಲ್ಲಿ ದೀಪ ಹಚ್ಚಿಟ್ಟಿದ್ರೆ, ದೀಪ ಉರಿತಿದ್ರೆ ಗ್ಯಾಸ್ ಅದರ ಜೊತೆ ಸೇರ್ಕೊಂಡು ಬೆಂಕಿ ಹತ್ತಿಕೊಳ್ಳೋ ಸಾಧ್ಯತೆ ಹೆಚ್ಚಿರುತ್ತೆ. ಎರಡನೇದು, ಗ್ಯಾಸ್ ಸ್ಮೆಲ್ ಬರ್ತಾ ಇದೆ ಅಂತ ಗೊತ್ತಾದ್ರೆ ತಕ್ಷಣ ಸಿಲಿಂಡರ್ ಇಟ್ಟಿರುವ ಜಾಗಕ್ಕೆ ಹೋಗಿ ರೆಗ್ಯುಲೇಟರ್ ಆಫ್ ಮಾಡೋದಕ್ಕೆ ಸಾಧ್ಯ ಆದ್ರೆ ರೆಗ್ಯುಲೇಟರನ್ನ ಆಫ್ ಮಾಡಿ, ಜೊತೆಗೆ ಸಿಲಿಂಡರ್ ಮುಚ್ಚಳವನ್ನ ಮುಚ್ಚಿಡಿ. ಯಾವುದೇ ಕಾರಣಕ್ಕೂ ಈ ಸಮಯದಲ್ಲಿ ಗ್ಯಾಸ್ ಲೈಟರ್ ಅನ್ನ ಉಪಯೋಗಿಸಬೇಡಿ. ನಂಬರ್ 3, ಈಗ ನಿಮ್ಮನೇಲಿ ಗ್ಯಾಸ್ ಸ್ಮೆಲ್ ಬರ್ತಾ ಇದೆ ಅಂತ ಇಟ್ಕೊಳ್ಳಿ. ಈ ಸಮಯದಲ್ಲಿ ನಿಮ್ಮ ಮನೆಯ ಯಾವುದೇ ಎಲೆಕ್ಟ್ರಿಕ್ ಸ್ವಿಚ್ಚುಗಳನ್ನ ಬಳಸೋದಕ್ಕೆ ಹೋಗಬೇಡಿ. ಗ್ಯಾಸ್ ವಾಸನೆ ಬರ್ತಾ ಇರುವಾಗ ಕರೆಂಟ್ ಸ್ವಿಚ್ಗಳನ್ನ ಆನ್ ಮಾಡೋದಕ್ಕೆ ಹೋಗಬೇಡಿ. ಇದರ ಬಗ್ಗೆ ಎಚ್ಚರ ಇರಲಿ. ಆಫ್ ಕೂಡ ಮಾಡೋದಕ್ಕೆ ಹೋಗಬಾರ್ದು, ನೆನಪಿರ್ಲಿ. ಲೈಟ್ ಅಥವಾ ಫ್ಯಾನ್ ಓಡ್ತಾ ಇದ್ರೆ ಅದನ್ನ ಹಾಗೇ ಬಿಟ್ಬಿಡಿ. ಇಷ್ಟೇ ಅಲ್ಲ, ಈ ಸಮಯದಲ್ಲಿ ಬೇರೆ ಯಾವುದೇ ಎಲೆಕ್ಟ್ರಿಕ್ ಉಪಕರಣಗಳನ್ನ ಚಾಲು ಮಾಡಬೇಡಿ. ನಂಬರ್ 4, ಈ ಸಮಯದಲ್ಲಿ ನಿಮ್ಮ ಮನೆಯ ಎಲ್ಲ ಕಿಟಕಿ ಹಾಗೂ ಬಾಗಿಲುಗಳನ್ನ ಓಪನ್ ಮಾಡಿಡಿ. ಯಾಕಂದ್ರೆ ಮನೆ ಒಳಗಡೆ ಗಾಳಿ ಬರುತ್ತೆ, ಅನಿಲ ಹೊರಗಡೆ ಹೋಗುತ್ತೆ, ಆಗ ಗ್ಯಾಸ್ ಸ್ಮೆಲ್ ಕಡಿಮೆ ಆಗುತ್ತೆ. ಇದರ ಬಗ್ಗೆ ಎಚ್ಚರ ವಹಿಸಿ. ನಂಬರ್ 5, ಕರೆಂಟಿಂದು ಮೇನ್ ಸ್ವಿಚ್ ಹೊರಗಡೆ ಏನಾದರೂ ಇದ್ರೆ ಅದನ್ನ ಆಫ್ ಮಾಡಬೇಡಿ. ಒಂದ್ ನೆನಪಿರ್ಲಿ, ಮೇನ್ ಸ್ವಿಚ್ ಹೊರಗಡೆ ಇದ್ರೆ ಮಾತ್ರ, ಒಳಗಿದ್ರೆ ಅಲ್ಲ, ಹೊರಗಡೆ ಇದ್ರೆ ಮಾತ್ರ. ಇನ್ನು ಗ್ಯಾಸ್ ಸ್ಮೆಲ್ ತುಂಬಾ ಬರ್ತಾ ಇದೆ, ತುಂಬಾನೇ ಗ್ಯಾಸ್ ಲೀಕ್ ಆಗಿದೆ ಅಂದ್ರೆ ತಕ್ಷಣವೇ ಆಗ ನೀವು ನಿಮ್ಗೆ ಗ್ಯಾಸ್ ಪೂರೈಕೆ ಮಾಡ್ತಾರಲ್ಲ ಅವರಿಗೆ ಅಥವಾ ಅಗ್ನಿಶಾಮಕ ದಳದವರಿಗೆ ಕರೆ ಮಾಡಿ. ಇದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಈಗ ತುಂಬಾನೇ ಗ್ಯಾಸ್ ಲೀಕ್ ಆಗ್ತಿದ್ಯಪ್ಪ, ಒಬ್ಬ ವ್ಯಕ್ತಿ ತುಂಬಾ ಗ್ಯಾಸನ್ನ ಸ್ಮೋಕ್ ಮಾಡಿರ್ತಾನೆ, ಅವನ ಹೊಟ್ಟೆಗೆ ತುಂಬಾ ಗ್ಯಾಸ್ ಹೋಗಿರುತ್ತೆ. ಆಗ ನೀವು ಅವರಿಗೆ ಪ್ರಥಮ ಚಿಕಿತ್ಸೆ ಮಾಡಲೇಬೇಕು. ಹಾಗಾದ್ರೆ ಏನದು ಪ್ರಥಮ ಚಿಕಿತ್ಸೆ, ಅದನ್ನು ಕೂಡ ನೋಡೋಣ. ಒಂದ್ ವೇಳೆ ಯಾವುದೇ ವ್ಯಕ್ತಿ ಸಿಲಿಂಡರ್ನಿಂದ ಸೋರಿಕೆಯಾದ ಅನಿಲವನ್ನ ಉಸಿರಾಡಿದ್ರೆ ಆತನಿಗೆ ಸಾಧ್ಯವಾದಷ್ಟು ಒಳ್ಳೆಯ ಗಾಳಿ ಉಸಿರಾಡುವಂತೆ ಮಾಡಬೇಕು. ಅಂದ್ರೆ ಮೊದಲು ಆತನ ಉಸಿರಾಟದ ವ್ಯವಸ್ಥೆಯನ್ನ ಸರಿಪಡಿಸೋದಕ್ಕೆ ಪ್ರಯತ್ನಿಸಬೇಕು. ಇದು ಪ್ರಥಮ ಚಿಕಿತ್ಸೆ. ನೋಡಿದ್ರಲ್ಲ ವೀಕ್ಷಕರೇ, ಈಗ ನಿಮ್ಗೆ ಗ್ಯಾಸ್ ಲೀಕ್ ಆದಾಗ ಏನ್ ಮಾಡಬೇಕು ಅನ್ನೋದು ಗೊತ್ತಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಗ್ಯಾಸ್ ಲೀಕ್ ಆದ್ರೆ ಈ ಮುನ್ನೆಚ್ಚರಿಕೆ ವಹಿಸಲೇಬೇಕು, ಇಲ್ಲ ಅಂದ್ರೆ ಅದು ದೊಡ್ಡ ಅನಾಹುತಕ್ಕೆ ಕಾರಣ ಆಗಬಹುದು. ಇನ್ನು ವೀಕ್ಷಕರೇ, ಇದು ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿರುವಂತಹ ವಿಡಿಯೋ. ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಈ ವಿಡಿಯೋವನ್ನ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಮತ್ತೊಂದು ಯೂಸ್ಫುಲ್ ವಿಡಿಯೋ ಜೊತೆಗೆ ನಾನು ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.